ಇವತ್ತಿನ ಬಹುತೇಕ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ನೆಗೆಟಿವ್ ಮಾರ್ಕಿಂಗ್ ಅಂದ್ರೆ ಋಣಾತ್ಮಕ ಮೌಲ್ಯಮಾಪನ ಪದ್ಧತಿಯನ್ನು ಅಳವಡಿಸ್ಕೊಂಡಾರ. ಹಾಗಾದ್ರೆ ಈ ಋಣಾತ್ಮಕ ಮೌಲ್ಯಮಾಪನ ಪದ್ಧತಿ ಅಳವಡಿಸಿಕೊಂಡಿದ್ದು ಯಾರು ಸರಿಯಾದ ರೀತಿಯಲ್ಲಿ ಅಭ್ಯಾಸ ಮಾಡ್ತಾರೆ, ಚೆನ್ನಾಗಿ ಪ್ರಿಪೇರ್ ಮಾಡ್ಕೊಂಡಿರ್ತಾರೆ, ಅವರಿಗೆ ಇದೊಂದು ಒಳ್ಳೆಯ ಅವಕಾಶ. ಸೊ ಈ ನೆಗೆಟಿವ್ ಮಾರ್ಕಿಂಗ್ ಇರ್ತಕ್ಕಂಥ ಪ್ರಶ್ನೆಗಳಿಗೆ ಯಾವ ರೀತಿ ಅಟೆಂಡ್ ಮಾಡಬೇಕು ಅನ್ನೋದನ್ನು ಕುರಿತು ಈ ವಿಡಿಯೋದಲ್ಲಿ ಒಂದಿಷ್ಟು ಟ್ರಿಕ್ಸನ್ನು ನೋಡೋಣ. ಸೊ ಭಾಳ ಜನ ಅಭ್ಯರ್ಥಿಗಳಿಗೆ ಕೆಲವೊಂದಿಷ್ಟು ಜನ ತಪ್ಪು ಕಲ್ಪನೆಯನ್ನು ತುಂಬ್ಯಾರ. ಏನಪ್ಪ ಅಂತಂದ್ರೆ, ನೆಗೆಟಿವ್ ಮಾರ್ಕಿಂಗ್ ಪ್ರಶ್ನೆ ಪತ್ರಿಕೆ ಇರ್ತಕ್ಕಂಥ ಪರೀಕ್ಷೆಗಳಲ್ಲಿ ನೀವು ನಿಮಗೆ ಎಷ್ಟು ಆನ್ಸರ್ಗಳ ಗೊತ್ತದವಲ್ಲ ಅವುಗಳನ್ನು ಅಷ್ಟೇ ಹಾಕಿ ಬಂದ್ರೆ ನೀವು ಅಪಾಯಿಂಟ್ ಹಾಕಿರಿ ಅಂತ ಕೆಲವೊಂದಿಷ್ಟು ತಪ್ಪು ಕಲ್ಪನೆಯನ್ನು ನಿಮ್ಮ ತಲೆಯೊಳಗೆ ತುಂಬ್ಯಾರ. ಸೊ ನೀವು ಆ ಮನೋಭಾವದಿಂದ ಹೊರಗೆ ಬರಬೇಕು. ನಿಮಗೆ ಎಷ್ಟು ಬರ್ತಾವ ಅಷ್ಟನ್ನು ಮಾತ್ರ ನೀವು ಹಾಕಿ ಬಂದ್ರೆ ನೀವು ಅಪಾಯಿಂಟ್ ಆಗುವುದಿಲ್ಲ. ಸೊ ನೀವು ನೆಗೆಟಿವ್ ಮಾರ್ಕಿಂಗ್ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆಗಳಲ್ಲಿ ನೀವೇನು ಮಾಡಬೇಕಾಗಿತ್ತಂದ್ರೆ ಕೆಲವೊಂದಿಷ್ಟು ರಿಸ್ಕ್ಗಳನ್ನು ತೆಗೆದುಕೊಳ್ಳಲೇಬೇಕು. ರಿಸ್ಕ್ ಇರಲಾರ್ದೆ ನಾವು ಹೆಚ್ಚಿನ ಸ್ಕೋರ್ ಮಾಡ್ಲಿಕ್ಕೆ ಆಗುವುದಿಲ್ಲ. ಸೊ ಇಲ್ಲಿ ಹೆಚ್ಚಿನ ಒಂದು ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಎಷ್ಟು negative marks ಇರ್ತೈತಪ್ಪ ಅಂತಂದ್ರೆ 0.25 negative marks ಇರ್ತೈತಿ. ಅಂದ್ರೆ ನೀವು 4 ಪ್ರಶ್ನೆಗಳಿಗೆ ಉತ್ತರವನ್ನು ತಪ್ಪು ಬರೆದ್ರಪ್ಪ ಅಂತಂದ್ರೆ ನೀವು ಬರೆದಿರ್ತಕ್ಕಂಥ ಒಂದು ಸರಿ ಉತ್ತರದ ಪ್ರಶ್ನೆಯನ್ನು ಮೈನಸ್ ಮಾಡ್ತಾರೆ. ಸೊ ಹಾಗಾಗಿ ನಾವು ಈ ಋಣಾತ್ಮಕ ಮೌಲ್ಯಮಾಪನ ಇರತಕ್ಕಂಥ ಪರೀಕ್ಷೆಯನ್ನು ಅಟೆಂಡ್ ಮಾಡಬೇಕಾಗಿತ್ತು ಅಂತಂದರೆ ಸ್ವಲ್ಪ ಜಾಣತನವನ್ನು ಉಪಯೋಗಿಸ್ಕೋಬೇಕು. ಹಂಗಾರೆ ನಾವಿಲ್ಲಿ ಏನು ಜಾಣತನವನ್ನು ಉಪಯೋಗಿಸ್ಕೊಂಡು ನಾವು ಹೆಚ್ಚಿನ ಸ್ಕೋರ್ಗಳನ್ನು ಮಾಡಬಹುದು ಮತ್ತು ಆ ಒಂದು ಹುದ್ದೆಗೆ ನೇಮಕಾತಿ ಆಗಬಹುದು ಅನ್ನೋದನ್ನು ಕುರಿತು ನಾವು ಚರ್ಚೆ ಮಾಡ್ತಾ ಬರೋಣ. ನೀವು ಫಸ್ಟ್ ಆಫ್ ಆಲ್ ಎಕ್ಸಾಮ್ ಹಾಲಿಗೆ ಹೋದ್ರಪ್ಪ ಅಂತಂದ್ರೆ ನೀವು ಅಲ್ಲಿ ಫಸ್ಟ್ ರೌಂಡಲ್ಲಿ ನೀವೇನು ಮಾಡಬೇಕಾಗಿತ್ತು ಅಂತಂದ್ರೆ ನಿಮಗೆ ಕರೆಕ್ಟ್ ಗೊತ್ತಿರ್ತಕ್ಕಂಥ ಆನ್ಸರ್ಗಳನ್ನು ಮೊದಲು ಫಿಲಪ್ ಮಾಡಬೇಕು. ಎಕ್ಸಾಕ್ಟ್ ಆನ್ಸರ್ ಇದೇ ಆನ್ಸರ್ ಅಂತ ಗೊತ್ತಿದ್ದರೆ ಮಾತ್ರ ಒಂದು ರೌಂಡ್ ಒಂದು 100 ಅಂಕದ ಪ್ರಶ್ನೆ ಪತ್ರಿಕೆ ಇತ್ತಂದ್ರೆ ಅದರೊಳಗೆ ಎಷ್ಟು ನಿಮಗೆ ಕರೆಕ್ಟ್ ಗೊತ್ತದವಲ್ಲ ಒಂದು ರೌಂಡ್ ಎಲ್ಲ ಫಿಲಪ್ ಮಾಡ್ಕೊತ ಬರಬೇಕು.
ಆ ನಂತರ ಎರಡನೇ ರೌಂಡಲ್ಲಿ ಏನಾಗ್ತದಪ್ಪ ಅಂತಂದ್ರೆ ನೀವು ರಿಸ್ಕ್ ತೆಗೆದುಕೊಳ್ಳಲೇಬೇಕು. ರಿಸ್ಕ್ ತೆಗೆದುಕೊಳ್ಳಿಲ್ಲ ಅಂತಂದ್ರೆ ನೀವು ಈ ಪರೀಕ್ಷೆಯಲ್ಲಿ ಅಪಾಯಿಂಟ್ ಆಗುವುದಿಲ್ಲ. ಹಂಗಾರೆ ಯಾವ ರಿಸ್ಕ್ ತೆಗೆದುಕೊಳ್ಬೇಕು ಅಂತ ಕೆಲವೊಂದಿಷ್ಟು ಪ್ರಶ್ನೆಗಳನ್ನು ನಾನಿಲ್ಲಿ ಉದಾಹರಣೆಗೆ ತೆಗೆದುಕೊಂಡೀನಿ. ಸೊ ಮೊಟ್ಟ ಮೊದಲು ಈಗ ಒಂದನೇ ಪ್ರಶ್ನೆ ಐತಿ, ಏನಪ್ಪ ಅಂತಂದ್ರೆ ಆಸಾಂ ರಾಜ್ಯದ ರಾಜಧಾನಿ ಯಾವುದು ಅಂತ ಒಂದು ಪ್ರಶ್ನೆ ಕೇಳ್ಯಾನ ಅಂತ ಇಟ್ಕೋರಿ. ನೀವು ಎಕ್ಸಾಮ್ ಹಾಲೊಳಗೆ ಕುಂತೀರಿ, ಎಕ್ಸಾಮ್ ಹಾಲೊಳಗೆ ಈ ಪ್ರಶ್ನೆ ಬಂದೈತಿ, ಆಸಾಂ ರಾಜ್ಯದ ರಾಜಧಾನಿ. ಸೊ ಇಲ್ಲಿ ನಾಲ್ಕು ಆಪ್ಷನ್ಗಳನ್ನು ಕೊಟ್ಟಿರ್ತಾನೆ. ಏನಪ್ಪ ಅಂತಂದ್ರೆ ದಿಸ್ಪುರ, ಎರಡನೇದು ಮುಂಬೈ, ಮೂರನೇದು ಇಟಾನಗರ, ನಾಲ್ಕನೇದು ರಾಂಚಿ ಅಂತ ಗೊತ್ತಿರ್ತೈತಿ. ಸೊ ಪ್ರಶ್ನೆಯನ್ನು ಓದಿದ ತಕ್ಷಣ ನಮಗೆ ಅಸ್ಸಾಂ ರಾಜ್ಯದ ರಾಜಧಾನಿ ಗೊತ್ತಿಲ್ಲ ಅಂತ ತಿಳ್ಕೊರಿ. ಆದ್ರೆ ಈ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಇದು ಮುಂಬೈ ನಮಗೆ ಗೊತ್ತೈತಿ, ಮುಂಬೈ ನಮಗೆ ಗೊತ್ತೈತಿ, ಮುಂಬೈ ಮಹಾರಾಷ್ಟ್ರದ ರಾಜಧಾನಿ ಅನ್ನೋದು ಗೊತ್ತೈತಿ. ಹಾಗಾಗಿ ಈ ಅಸ್ಸಾಂ ರಾಜ್ಯದ ರಾಜಧಾನಿ ಮುಂಬೈ ಆಗುವುದಿಲ್ಲ ಅನ್ನೋದು ನಮಗೆ ಗೊತ್ತಾಕೈತಿ. ಆವಾಗ ನಮಗೆ ಉಳಿದಿರ್ತಕ್ಕಂಥ ಆಪ್ಷನ್ ಎಷ್ಟಪ್ಪ ಅಂತಂದ್ರೆ 1, 2, 3. ಆವಾಗ ನಮ್ಮ ಆನ್ಸರ್ ಸರಿ ಆಗ್ತಕ್ಕಂಥ ಅವಕಾಶ ಎಷ್ಟು ಉಳಿತಪ್ಪ ಅಂತಂದ್ರೆ 33% ಆತು. ಸೊ ಇದೂರೆ ಹಾಕ್ಬೋದು, ಇದೂರೆ ಹಾಕ್ಬೋದು, ಇದೂರೆ ಹಾಕ್ಬೋದು. ಸೊ ಇದನ್ನೂ ಕೂಡ ನಮಗೆ ಗೊತ್ತಿಲ್ಲಪ್ಪ ಅಂತಂದ್ರೆ ನಮ್ಮ ಆನ್ಸರ 25% ಸರಿ ಆಗ್ತಕ್ಕಂಥ ಅವಕಾಶ ಐತೆ. ಸೊ ಇಲ್ಲಿ ಮತ್ತೆ ಏನಾಯ್ತಪ್ಪ ಅಂತಂದ್ರೆ ಹೆಚ್ಚಾತು. ಆವಾಗ ಈ ಮುಂಬೈ ನಮಗೆ ಆಗುವುದಿಲ್ಲ ಅನ್ನೋದು ಗೊತ್ತಾಯ್ತಪ್ಪ ಅಂತಂದ್ರೆ ಯಾವುದೇ ಪ್ರಶ್ನೆಯಲ್ಲಿ ನೆಗೆಟಿವ್ ಮಾರ್ಕಿಂಗ್ ಇರ್ತಕ್ಕಂಥ ಪ್ರಶ್ನೆ ಪತ್ರಿಕೆ ಇತ್ತು ಅಂತಂದ್ರೆ ಈ ಕೊಟ್ಟಿರ್ತಕ್ಕಂಥ ನಾಲ್ಕು ಆಪ್ಷನ್ಗಳಲ್ಲಿ ಯಾವುದಾದ್ರೂ ಒಂದು ಆಪ್ಷನ್ ಅಲ್ಲ ಅನ್ನೋದು ಗೊತ್ತಾಯ್ತಪ್ಪ ಅಂತಂದ್ರೆ ನೀವು ಆ ಪ್ರಶ್ನೆಗೆ attend ಮಾಡಿದ್ರಪ್ಪ ಅಂತಂದ್ರೆ ನಿಮ್ಮ ಆನ್ಸರ್ ಏನಾಗಿತ್ತಪ್ಪ ಅಂದ್ರೆ ಸರಿ ಆಗ್ತಕ್ಕಂಥ ಅವಕಾಶ ಹೆಚ್ಚಾಕೈತಿ. ಸೊ ನೀವು ಇಂಥದ್ರೊಳಗೆ ನೀವು ಸ್ವಲ್ಪ ರಿಸ್ಕ್ ತೆಗೆದುಕೊಳ್ಬೇಕು. ಆದಷ್ಟು ನಮಗೆ ಪ್ರಶ್ನೆಯೊಳಗೆ ಆನ್ಸರ್ ಗೊತ್ತಿಲ್ಲ ಅಂದ್ರೆ ಎಲಿಮಿನೇಷನ್ ಮೆಥಡನ್ನು ನಾವು ಯೂಸ್ ಮಾಡ್ಕೋಬೇಕು. ಸೊ ನಮಗಿದೊಂದು ಗೊತ್ತಂತ ತಿಳ್ಕೊರಿ, ಜಾರ್ಖಂಡ್ ರಾಜ್ಯದ ರಾಜಧಾನಿ ರಾಂಚಿ. ಸೊ ಇದು ಅಲ್ಲ, ಇದು ಅಲ್ಲ, ಹಾಗಾಗಿ ನಮ್ಗೆ ಇದೂರೇ ಆಗ್ಬೋದು, ಇದೂರೇ ಆಗ್ಬೋದು. ಆವಾಗ ನಮ್ಮ ಆನ್ಸರ್ ಅವಕಾಶ ಎಷ್ಟಾಗ್ತದಪ್ಪ ಅಂದರೆ 50-50% ಆಕೈತಿ. ಸೊ ಯಾವುದಾದ್ರೂ ಕೂಡ ಒಂದು ಆಪ್ಷನನ್ನು ನಾವು ಅಲ್ಲಿ ಆಯ್ಕೆ ಬರಬೇಕು. ಇದಕ್ಕೇನು ಕರೀತಾರಪ್ಪ ಅಂತಂದರೆ ರಿಸ್ಕ್ ಅಂತ ಕರೀತಾರೆ.
ಸೊ ನೀವು ಈ ನೆಗೆಟಿವ್ ಮಾರ್ಕಿಂಗ್ ಇರ್ತಕ್ಕಂಥ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇಂಥ ಕೆಲವೊಂದಿಷ್ಟು ರಿಸ್ಕ್ಗಳನ್ನು ತೆಗೆದುಕೊಂಡು ತೆಗೆದುಕೊಂಡು ಈ ಎರಡನೇ ರೌಂಡಲ್ಲಿ, ಮೊದಲನೇ ರೌಂಡಲ್ಲಿ ನೀವು ಎಷ್ಟು ನಿಮಗೆ ಕರೆಕ್ಟಾಗಿರ್ತಕ್ಕಂಥ ಆನ್ಸರನ್ನು ಬಂದಿರ್ತಾವಲ್ಲ, ಆ ರೌಂಡಲ್ಲಿ ನೀವು ಎಲ್ಲ ಹಾಕಬೇಕು. ಸೊ 100 ಪ್ರಶ್ನೆಯೊಳಗೆ ಸುಮಾರು ಒಂದು 25ರಿಂದ 35 ಪ್ರಶ್ನೆಗಳು ನೀವು ಕರೆಕ್ಟಾಗಿರ್ತಕ್ಕಂಥ ಆನ್ಸರ್ಗಳನ್ನು ಮಾಡ್ಬೋದು. ಸೊ ನೀವು ರಿಸ್ಕ್ ತೆಗೆದುಕೊಂಡು ಮತ್ತೆ ನೀವೇನು ಮಾಡ್ಬೋದಪ್ಪ ಅಂತಂದ್ರೆ ಒಂದು 20ರಿಂದ 25 ಪ್ರಶ್ನೆಗಳಿಗೆ ನೀವು ಅಟೆಂಡ್ ಮಾಡ್ಬೋದು. ಅದು ಕ್ವಶನ್ ಪೇಪರ್ ಮ್ಯಾಗೆ ಡಿಪೆಂಡ್ ಆಗಿರ್ತೈತಿ. ಸೊ ಈ ರೀತಿ ನೀವು ರಿಸ್ಕ್ ತೆಗೆದುಕೊಂಡ್ರಪ್ಪ ಅಂತಂದ್ರೆ ನಿಮ್ಮ ಅಂಕಗಳೇನಾಗ್ತವಪ್ಪ ಅಂತಂದ್ರೆ ಜಂಪ್ ಆಕ್ಕವ. ಹಾಗಾದ್ರೆ ಈ ಯಾವ ಪ್ರಶ್ನೆಗೆ ಅಟೆಂಡ್ ಮಾಡಲಾರ್ದೆ ಬರಬೇಕಾಗಿತ್ತು ಅಂತಂದ್ರೆ ಇಲ್ಲಿ ಎರಡನೇ ಪ್ರಶ್ನೆ ಐತಿ. ಏನಪ್ಪ ಅಂತಂದ್ರೆ 1 ಮೆಗಾಬೈಟ್ಗೆ ಸಮನಾದದ್ದು ಅಂತ ಒಂದು ಪ್ರಶ್ನೆ ಕೇಳ್ಯಾನ. ಸೊ ನಮಗೆ ಕಂಪ್ಯೂಟ್ರ್ ಬಗ್ಗೆ ಏನೂ ನಾಲೆಜ್ ಇಲ್ಲ, ಇದ್ರ ಬಗ್ಗೆ ಈ ಪ್ರಶ್ನೆ ಬಗ್ಗೆ ನಾವು ಎಲ್ಲಿಯೂ ಓದೇ ಇಲ್ಲ ಅಂತ ಒಂದು ಅನ್ಕೋರಿ. ಇದು ಒಂದು ಎಕ್ಸಾಂಪಲ್ ಅಷ್ಟೇ. ಸೊ ಮೊದಲನೇ ಆಪ್ಷನ್ 210 ಬೈಟ್ ಅಂತೈತಿ, ಎರಡನೇದು 1000 ಬೈಟ್ ಅಂತೈತಿ, ಆಮೇಲೆ 1024 ಬೈಟ್ ಅಂತೈತಿ, ಯಾವುದೂ ಅಲ್ಲ ಅಂತೈತಿ. ಸೊ ಪ್ರಶ್ನೆಯನ್ನು ಓದಿದ ತಕ್ಷಣ ಕೊಟ್ಟಿರ್ತಕ್ಕಂಥ 4 ಆಪ್ಷನ್ಗಳನ್ನು ಓದಬೇಕು. ಇದ್ರ ಬಗ್ಗೆ ನಮ್ಗೆ ಏನೂ ಸ್ವಲ್ಪನೂ ಐಡಿಯಾ ಇಲ್ಲ, ಈ ಪ್ರಶ್ನೆ ಬಗ್ಗೆ ಒಂದು ಸ್ವಲ್ಪನೂ ಐಡಿಯಾ ಇಲ್ಲ ಅಂತ ತಿಳ್ಕೊರಿ. ಕೊಟ್ಟಿರ್ತಕ್ಕಂಥ 4 ಆಪ್ಷನ್ ಒಳಗೆ ನಾವು ನೋಡ್ದಕ್ರೆ ಯಾವುದನ್ನು ತೆಗೆದು ಹಾಕ್ಲಿಕ್ಕೆ ನಮ್ಗೆ ಅವಕಾಶನೇ ಇಲ್ಲ. ಸೊ ಆವಾಗ ಇಂಥ ಪ್ರಶ್ನೆಯನ್ನು ಬಿಟ್ಟು ಬರುವುದು ಒಳ್ಳೆಯದು, ಇದಕ್ಕೆ ಅಟೆಂಡ್ ಮಾಡಬಾರ್ದು. ಸೊ ಮೇಲಿನ ಪ್ರಶ್ನೆಗೆ ಒಂದು ಆಪ್ಷನ್ ನೀವು ತೆಗೆದು ಹಾಕಿದ್ರಪ್ಪ ಅಂತಂದ್ರೆ ಇಲ್ಲಿ ಅಟೆಂಡ್ ಮಾಡಲೇಬೇಕು. ಯಾವುದಾದ್ರೂ ಒಂದು ಪ್ರಶ್ನೆ, ಯಾವುದಾದ್ರೂ ಒಂದು ಆಪ್ಷನ್ಗೆ ನೀವು ಅಲ್ಲಿ ಉತ್ತರ ರೈಟ್ ಮಾಡಿ ಬರಬೇಕು. ಆದರೆ ಇಂಥ ಪ್ರಶ್ನೆಯೊಳಗೆ ರಿಸ್ಕ್ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ನೀವು ಪ್ರತಿಯೊಂದು ಪ್ರಶ್ನೆಗೆ ರಿಸ್ಕ್ ತೆಗೆದುಕೊಳ್ಳುವುದು ಒಳ್ಳೆಯದಲ್ಲ. ಸೊ ಈ ರೀತಿಯಾಗಿರ್ತಕ್ಕಂಥ ಒಂದು ಟ್ರಿಕ್ಕನ್ನು ನೀವು ಯೂಸ್ ಮಾಡಿಕೊಂಡು ಬರ್ತಕ್ಕಂಥ ಪರೀಕ್ಷೆಯೊಳಗೆ, ಈ ಋಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯೊಳಗೆ ನೀವು ಈ ರೀತಿ ಅಟೆಂಡ್ ಮಾಡ್ಕೋತ ಮಾಡ್ಕೋತ ಹೋದ್ರಪ್ಪ ಅಂತಂದ್ರೆ ನಿಮ್ಮ ಅಂಕಗಳೇನಾಗ್ತವಪ್ಪ ಅಂತಂದ್ರೆ ಹೆಚ್ಚಾಕವ. ಸೊ ಹಾಗಾಗಿ ಈ ಋಣಾತ್ಮಕ ಮೌಲ್ಯಮಾಪನ ಪರೀಕ್ಷೆಯನ್ನು ಅಟೆಂಡ್ ಮಾಡುವುದು ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಜಾಣತನ. ಈ ಜಾಣತನವನ್ನು ಸರಿಯಾಗಿ ಉಪಯೋಗಿಸ್ಕೊಂಡು ಬರ್ತಕ್ಕಂಥ ಯಾವುದೇ ಪರೀಕ್ಷೆ ಇರಲಿ, ಈ ರೀತಿಯಾಗಿರ್ತಕ್ಕಂಥ ಒಂದು ಟ್ರಿಕ್ಕನ್ನು ಯೂಸ್ ಮಾಡಿಕೊಂಡು ನೀವೇನು ಮಾಡ್ಬೇಕಪ್ಪ ಅಂತಂದ್ರೆ ಆ ಪರೀಕ್ಷೆಯಲ್ಲಿ ಗೆಲ್ಲಬೇಕು. Thank you.